ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಐತಲ್ಲ, ಅದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಒಳ್ಳೆ ಸ್ಪೈಸಿ ಆದಂಥ ರಸಮ್ ಇದ್ರೆ ಊಟಕ್ಕೆ ಚಲೋ ಆಕ್ಕತಿ ಅಂತ ಹೇಳಿ ರಸಮ್ ಮಾಡಾಕತ್ತೀನಿ ನಾನು. ಎಲ್ರಿಗೂ ನಮಸ್ಕಾರ, welcome back to my YouTube channel. ಮಕ್ಕಳದ್ದು ಹೋಮ್ವರ್ಕ್ ಮುಗ್ದಿತ್ತು, ಸೊ ಅವ್ರ ಅತ್ತಗೆ ಹೋಮ್ವರ್ಕ್ ಮಾಡಿಸ್ಕೊಂಡು ರೈಸ್ಗೂ ಇಟ್ಬಿಟ್ಟಿದ್ದೆ, ರೈಸ್ ಆಗಿತ್ತು. ಸೊ ರೈಸ್ಗೆ ರಸಮ್ ಮಾಡೋಣ ಅಂತ ಬಂದೆ. ಇಲ್ಲಿ ಒಂದು ಚಿಕ್ಕದು ಮತ್ತು ಒಂದು ದೊಡ್ಡದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಬೇಳೆನ ಕೂಗ್ಸಿಟ್ಕೊಂಡಿದ್ದೀನಿ ಹಣ್ಣಾಗಿ, ಮತ್ತು ಒಂದು ನಿಂಬೆ ಹಣ್ಣಿಗಾದ್ರಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಟಿನಿ.
ಈಗ ರಸಮ್ಗೆ ಪೌಡ್ರ್ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ಅರ್ಧ ಟೇಬಲ್ ಸ್ಪೂನ ಮೆಂತೆ, ಕಾಲು ಟೇಬಲ್ ಸ್ಪೂನ ಧನಿಯಾ ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎರಡೂ ಚಲೋತ್ನಂಗೆ ಅದನ್ನು ಫ್ರೈ ಮಾಡ್ಕೋಬೇಕು. ಅದ್ರದ್ದು ಘಮ ಎಲ್ಲ ಬರಬೇಕು, ಫ್ಲೇವರ್ಸ್ ಎಲ್ಲ ಹಾಗೆ ಬರ್ತಾ ಇರಬೇಕು. ಆ ಥರ ಎರಡೂ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ ಜೀರಿಗೆ ಹಾಕಿ ಸೇಮ್ ಪ್ರೊಸೆಸ್ಸು ಅದು ಅದ್ರ ಥರ ಅದನ್ನು ಅದು ಎಲ್ಲ ಫ್ಲೇವರ್ ಬಿಡಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಫ್ರೈ ಆದಮೇಲೆ ಅದಕ್ಕೆ 6 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 6 ಖಾರ ಮೆಣಸಿನ್ಕಾಯಿ ತೊಗೊಂಡೀನಿ. ಸ್ವಲ್ಪ ಖಾರ ಚೆನ್ನಾಗಿ ಜಾಸ್ತಿ ಆದರೆ ರಸಮು ಚಲೋ ಟೇಸ್ಟ್ ಇರುತ್ತೆ. ಹಾಗೆ ಅದಕ್ಕೆ ಫ್ರೈ ಆದಮೇಲೆ ಒಂದು 7ರಿಂದ 8 ಕರಿಬೇವು ಎಲೆ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಆಗೈತ್ರಿ. ಈಗ ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಇದು ತಣ್ಣಗಾಗೋಷ್ಟ್ರಲ್ಲಿ ನಾವು ರಸಂ ಮಾಡ್ಕೊಳ್ಳೋಣ್ರಿ. ಒಂದು ಬಾಣಲಿನ ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಕಾಯಕ್ಕೆ ಇಡೋಣ್ರಿ. ಕಾಯಿಸಿ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಎಣ್ಣೆ ಏನು ಹಾಕೋದಿಲ್ಲ ರೀ, ಹಂಗೆ ಪ್ಲೇನಾಗಿ ಸಣ್ಣಗೆ ಹೆಚ್ಕೊಂಡಿರ್ತಕ್ಕಂಥ ಟೊಮೆಟೊ ಹಾಕಿ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಅದಕ್ಕೆ ಉಪ್ಪು ಹಾಕಿದ್ರೆ ಟೊಮೆಟೊ ಮೆತ್ತಗಾಗುತ್ತೆ. ಮೆತ್ತಗಾಕ ಸ್ವಲ್ಪ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದಕ್ಕೆ ಅದನ್ನು ಒಂದು 5 ನಿಮಿಷ ಹಂಗೆ ಬಿಡೋಣ್ರಿ. ಅದನ್ನು ಅದು ಹಬೆ ಒಳಗನ ಸ್ವಲ್ಪ ಟೊಮ್ಯಾಟೊ ಎಲ್ಲ ಮೆತ್ತಗಾಗಕ್ಕೆ ಬಿಡೋಣ್ರಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇವಾಗ ಎಲ್ಲನೂ ಅದು ನೀಟಾಗಿ ಟೊಮೆಟೊ ಎಲ್ಲ ಬೆಂದಿದೆ ಸ್ಮ್ಯಾಶ್ ಮಾಡಿಕೊಂಡು ಹುಣಸೆಹಣ್ಣು ಚೆಂದಾಗಿ ಕಿವುಚಿ ಅದರ ರಸ ಅಷ್ಟು ಹಾಕ್ಕೋತಾ ಇದ್ದೀನಿ ರೀ ನಾನು. ರಸ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಬೇಕು ರೀ. ಅದು ಹುಣಸೆಹಣ್ಣು ರಸ ಮತ್ತು ಟೊಮೆಟೊ ಜೊತೆ ಎರಡು ಮಿಕ್ಸ್ ಆಗಬೇಕು. ಸೊ ಆ ಥರ ಆಗೋವರೆಗೂ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಟೊಮೆಟೊ ಹುಣಸೆಹಣ್ಣು ಎಲ್ಲನೂ ಮಿಕ್ಸ್ ಆಗಿ ಕಲರ್ ಚೇಂಜ್ ಆಗೈತೆ ರೀ. ಇವಾಗ ನಾವು ಬೇಯಿಸಿಟ್ಟಿರ್ತಕ್ಕಂಥ ಬೇಳೆನ ಹಾಕ್ಕೊಳ್ಳೋಣ. ಬೇಳೆ ಹಾಕ್ಕೊಂಡು ನಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿ ಅದು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಅದು ಬೇಯಬೇಕು. ಬೇಯ್ಸೋಕ್ಕೆ ಇಟ್ಬಿಡೋಣ. ಇದು ಬೇಯೋಷ್ಟರಲ್ಲಿ ನಾವು ರಸಂ ಪೌಡರ್ನ ಪುಡಿ ಮಾಡ್ಕೊಳ್ಳೋಣ. ನೋಡಿರಿ, ಅದೆಲ್ಲ ಮೆಣಸಿನ್ಕಾಯಿ ಎಲ್ಲ ಚೆಂದಾಗ ಫ್ರೈ ಆಗಿ ಗರಿ ಗರಿ ಆಗೈತ್ರಿ. ಸೊ ಇದನ್ನು ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣಗೆ ಅದನ್ನು ಪೌಡ್ರ್ ಮಾಡ್ಕೊಳ್ಳೋಣ ರೀ.
ಈಗ ಅದೆಲ್ಲ ಚೆಂದಾಗಿ ಫ್ರೈ ಆಗೈತಲ್ರಿ. ಅದು ಗ್ರೈಂಡ್ ಮಾಡಿರುವಾಗ ಅದ್ರ ಸ್ಮೆಲ್ ಹಂಗೆ ಘಮ ಘಮ ಅಂತಿರ್ತೈತೆ ರೀ ಮನೆ ತುಂಬ. ಅಷ್ಟು ಚಲೋ ಟೇಸ್ಟ್ ಬರುತ್ತೆ. ಈ ಥರ ರಸಂ ಪೌಡ್ರ್ ಮಾಡ್ಕೊಂಡು ಇನ್ಸ್ಟೆಂಟಾಗಿ ರಸಂ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಇರುತ್ತೆ. ಊಟ ತಿನ್ನದೇ ಇರೋರು ಸುದ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಈಗ ಇದು ಪೌಡ್ರೆಲ್ಲ ಆಗಿ ರೆಡಿ ಆಗೈತಿ. ಈಗ ನಮ್ದು ರಸಮ್ ಇತ್ತಾಗ ಒಂದು ಕುದಿ ಬರಾಕತ್ತೈತಿ. ಈಗ ಇದನ್ನು ನಾವು ಪೌಡ್ರು 2 ಚಮಚ ಹಾಕೋತಾ ಇದ್ದೀನಿ ನಾನು. ರಸಮ್ಮು ಖಾರ ಖಾರವಾಗಿ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿರಿ, ಆಮೇಲೆ ನನಗೆ ಹೇಳ್ರಿ ಹೆಂಗಿರುತ್ತಂತ. ಎಲ್ಲನೂ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ನೀವು ಒಂದು ಒಂದು ಕುದಿ ಬರೆಸ್ಬೇಕ್ರಿ. ಇದನ್ನು ಚಲೋತ್ನಂಗೆ ಕುದೀತಂದ್ರೆ ರಸಮ್ಮ ಅಗದಿ ಟೇಸ್ಟ್ ಆಗುತ್ತೆ. ಈಗ ಕುದಿ ಇದನ್ನು ಹಂಗೆ ಒಂದು 5 ನಿಮಿಷ ಕುದಿಯಾಕೆ ಬಿಡೋಣ್ರಿ. ನೋಡಿರಿ, ಈಗ ಪಳ ಪಳ ಅಂತ ಕುದಿಯಾಕತ್ತೈತಿ. ಈಗ ಇದಕ್ಕೊಂದು ಸಣ್ಣದಾಗಿ ಹಿಂಗಿಂದ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಬಾಣಲಿ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ ತುಪ್ಪ ಹಾಕಿ ಅದಕ್ಕೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, 5-6 ಕರಿಬೇವಿನ ಎಲೆ, ಹಂಗೆ ಒಂದು ಸ್ವಲ್ಪ ಇಂಗು ಡೈಜೆಷನ್ಗೆ ಒಳ್ಳೇದು ರೀ. ಹಿಂಗೆ ಯೂಸ್ ಮಾಡಬೇಕು. ಇದನ್ನು ಒಗ್ಗರಣೆಗೆ ಇದಕ್ಕೆ ಹಾಕ್ಬಿಡಣ್ರಿ. ತುಪ್ಪದ ಒಗ್ಗರಣೆ ಹಾಕಿದ್ರೆ ಮನೆಯೆಲ್ಲ ಹಂಗೆ ಘಮ ಘಮ ಅಂತಿರುತ್ತೆ. ರಸಮ್ ನೋಡಿದ್ರನ ತಿನ್ಬೇಕು ಅನ್ಸುತ್ತೆ. ಈ ಥರ ಖಾರ ಖಾರವಾಗಿಂಥ ರಸಮ್ಮ ಬಿಸಿ ಅನ್ನದ ಜೊತೆ ಸಖತ್ತಾಗಿರ್ತೈತೆ ರೀ. ನೀವು ಒಂದ್ಸರಿ ನಾನು ತೋರ್ಸಿರ್ತಕ್ಕಂಥ ಸ್ಟೈಲಲ್ಲಿ ಮಾಡಿರಿ ರಸಮ್ಮ. ಹೆಂಗಿತ್ತಂತ ನೋಡಿರಿ, ಹೇಳ್ರಿ ನನಗೆ. ನೋಡಿರಿ, ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೀಗ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕರಿಬೇವು ಕೊತ್ತಂಬರಿ ಹಾಕಿ ಮುಚ್ಚಿಟ್ಬಿಡಣ್ರಿ. ಮುಚ್ಚಿಟ್ರೆ ಆತ್ರಿ ರಸಮ್ಮ. ಈ ರಸಮ್ ಅಂತೂ ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು ರೀ. ನಮ್ಮ ಮನ್ಯಾಗೆಲ್ಲ ಭಾಳ ಇಷ್ಟಪಟ್ಟರು. ನನ್ನ ಮಕ್ಕಳಿಗಂತೂ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು ರಸಮ್ ಕುಡ್ಕೊಂಡು. ಸೊ ನಾನು ಮಾಡಿರ್ತಕ್ಕಂಥ ರಸಮ್ ನೀವು ಮನೇಲಿ ಮಾಡಿ ಹೆಂಗಿತ್ತಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನಾನು ರಸಮ್ ನಂದು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸಪೋರ್ಟ್ ಮಾಡ್ತಾಯಿರ್ರಿ. ಮತ್ತು ನಾನು ಇದೇ ಥರ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.